ನೋಡು, 5 ಕೆ.ಜಿ ಎಲ್ಲ ಮಾಡಿಸ್ಕೊಂಡು ಬಂದಿದ್ದೀನಿ. ಪ್ಲೀಸ್ ಆರ್ಡ್ರ್ ಮಾಡಿ. ಓಕೆ, ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀನಿ. ತುಂಬ ಜಾಸ್ತಿ ಕಾಸ್ಟ್ಲಿ ಎಲ್ಲ ಮಾಡ್ತಾ ಇಲ್ಲ. ತುಂಬ ಕಡಿಮೆ ಅಂದರೆ ಕಡಿಮೆ ಸಿಗ್ತಾ ಇದೆ. ಔಟ್ಸೈಡ್ ತೊಗೊಳ್ಬೇಕು ಅಂದರೆ ನಿಮಗೆ ಸ್ವಲ್ಪ ರೇಟ್ ಜಾಸ್ತಿ. ನೀವು ನೋಡಿರ್ಬೋದು, ನಾನು ತುಂಬ ಕಡಿಮೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಆರ್ಡ್ರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂತಹ ರಾಗಿ ಸರಿ ಹಿಟ್ಟನ್ನು ನಾನು ಸೇಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನೆಲ್ಲ ಐಟಮ್ಗಳೆಲ್ಲ ಹಾಕಿ ಸರಿ ಮಾಡ್ತೀನಿ ಅನ್ನೋದು ನಿಮಗೆ ಮುಂಚಿತವಾಗಿ ಗೊತ್ತಿದೆ. ಹಾಗಾಗಿ ಅದನ್ನು ಕೆಲವರೆಲ್ಲ ಮಾಡೋಕ್ಕೆಲ್ಲ ಟೈಮಿಂಗ್ಸ್ ಇರಲ್ಲ, ಮನೆಯಲ್ಲಿ ಮಕ್ಕಳ ಜೊತೆ ಆಗಲಿ, ಇಲ್ಲಾಂದರೆ ಮನೆ ಕೆಲಸದಲ್ಲಿ ಎಲ್ಲಾದರೂ ತೊಡ್ಕೊಂಡಿರ್ತೀರ, ಅಂಥವರಿಗೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಮನೆಯಲ್ಲಿ ಈ ಥರ ಸರಿ ಹಿಟ್ಟು ನನ್ನ ಮಕ್ಕಳಿಗೆ ಮಾಡ್ಕೊತೀನಲ್ವ, ಹಾಗೆ ಸ್ವಲ್ಪ ಎಕ್ಸ್ಟ್ರಾ ಮಾಡಿ ಕೊಡಬೇಕು, ಮಾರಬೇಕಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ನಿಮಗೆ ಯಾರಿಗಾದರೂ ಬೇಕು ಅಂತಂದರೆ, ಅರ್ಧ ಕೆಜಿ, 1 ಕೆಜಿ ಈ ಥರ ಬೇಕು ಅಂತಂದರೆ ನೀವು ನನಗೆ ಆರ್ಡ್ರು ಮಾಡ್ಬೋದು. ನಾನು ನಿಮಗೆ
Full video in YouTube Nayana G Hegde Vlogs 614. ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮಗೆ ಬೇಕಿದ್ದಲ್ಲಿ ಆರ್ಡ್ರ್ ಮಾಡ್ಬೋದು. ಆರ್ಡ್ರ್ ನಂಬರು ಯೂಟ್ಯೂಬಲ್ಲಿ ಹಾಕಿದ್ದೀನಿ, ದಯವಿಟ್ಟು ಹೋಗಿ ನೋಡ್ಬೋದು.
ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಹಾಗೆ ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ರಾಗಿ ಸರಿ ನೋಡಿ 5 ಕೆಜಿ ಮಾಡಿಸಿ ಇಟ್ಕೊಂಡಿದ್ದೀನಿ. ನಿನ್ನೆ ತಾನೇ ಮಾಡಿಸ್ಕೊಂಡು ಬಂದರು ಯಜಮಾನ್ರು. ಇವಾಗ ನೀವು ಆರ್ಡ್ರು ಕೊಡ್ಬೋದು, ನೋಡ್ತಾ ಇರ್ಬೋದು. ಇಷ್ಟೂ 5 ಕೆಜಿ ಇದೆ. ಎಲ್ಲ ಐಟಮ್ಸ್ ಹಾಕಿ 5 ಕೆಜಿ ಮಾಡಿಸ್ಕೊಂಡು ಬಂದಿದ್ದೀವಿ. ಹಾಗೆ ಆರ್ಡ್ರ್ ಮಾಡಿ, ನಂಬರೂ ಹಾಕಿರ್ತೀನಿ. ಮತ್ತು ನಿನ್ನೆ ಹಾಕಿದಂಥ ವಿಡಿಯೋದಲ್ಲೂ ನಂಬರ್ ಮತ್ತು ಇದು ಎಷ್ಟು ಚಾರ್ಜ್ ಬೀಳುತ್ತೆ, ಅರ್ಧ ಕೆ ಜಿಗೆ ಎಷ್ಟು ಬೀಳುತ್ತೆ, 1 ಕೆ ಜಿಗೆ ಎಷ್ಟು ಬೀಳುತ್ತೆ ಅಂತಂದೇಳಿನೂ ಹೇಳಿದ್ದೀನಿ. ಓಕೆ, ನಿಮಗೆಲ್ಲ ಮನೇಲಿ ಯಾರ್ಯಾರಿಗೆಲ್ಲ ಮಾಡೋಕ್ಕಾಗಲ್ಲ ಅವರು ದಯವಿಟ್ಟು ಆರ್ಡ್ರ್ ಮಾಡ್ಬೋದು. ಜಾಸ್ತಿ ಬೆಲೆ ಇಲ್ಲ, ತುಂಬ ಕಡಿಮೆ ರೇಟಿಗೆ ಕೊಡ್ತಾ ಇದ್ದೀನಿ. ಕಂದ, ಹಾಗೆಲ್ಲ ಮಾಡಬೇಡ, ಬಿದ್ದು ಹೋಗ್ತೀಯ ಮಗಳೇ. ಅವಳು ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ ನೋಡಿ. ಅವಳು ಋತಿಕಾ ಪಕ್ಕದ ಮನೆಗೆ ಹೋದ್ಲು, ಋಷಿಕಾ ಒಬ್ಬಳೇ ಇದ್ದಾಳೆ. ಮತ್ತು ಇವಳು ಮಲಗಲ್ಲ ಇನ್ನು. ಸಾಯಂಕಾಲ ಟೈಮ್ ಇವಾಗ ಆಗಲೇ 5 ಗಂಟೆ ಆಗ್ತಾ ಇದೆ. ಅದಕ್ಕೆ ಇವಾಗ ವ್ಲಾಗ್ ಮಾಡೋಣ ಅಂತಂದೇಳಿ ಮಾಡ್ತಾ ಇದ್ದೀನಿ. ಹೆಂಗೆಲ್ಲ ಮಾಡ್ತಾಳೆ ನೋಡಿ. ಕೆಳಗಡೆ ಬಿಟ್ಬಿಡ್ತೀನಿ ಸುಮ್ಮನೆ. ಕೆಳಗಡೆ ಹೋಗ್ತೀಯ ಮಗಳೇ? ಬಾ, ಇಲ್ಲಾಂದ್ರೆ ನಿಂತ್ಕ.
<laughs> ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದಿಷ್ಟು 5 ಕೆಜಿ ಮಾಡಿಸಿದ್ದೀನಿ. ಯಾರಿಗಾದರೂ ಬೇಕಂದರೆ ಈಗಲೇ ಆ ನಂಬರಿಗೆ ವಾಟ್ಸಪ್ ಮಾಡಿ. ಕಾಲೆಲ್ಲ ಮಾಡೋಕ್ಕೆ ಹೋಗಬೇಡಿ, ಬ್ಯುಸಿ ಇರ್ತೀನಿ. ಬೆಳಗ್ಗೆ ತುಂಬ ಕಾಲ್ಗಳೆಲ್ಲ ಬರ್ತಾ ಇತ್ತು. ದಯವಿಟ್ಟು ಯಾರು ಕಾಲ್ ಮಾಡಬೇಡಿ, ರಿಸೀವ್ ಮಾಡಲ್ಲ. ಮೆಸೇಜ್ ಮಾಡಿ, ಎಷ್ಟು ಬೇಕು ಏನು ಅಂತಂದೇಳಿ ಮೆಸೇಜ್ ಮಾಡಿ. ಬಾಯ್ ಇಲ್ಲಿ, ಬಾಯ್ ಎದ್ದೇಳು. ನಾ ಏನೆಲ್ಲ ಐಟಮ್ ಹಾಕಿದ್ದೀನಿ ಅನ್ನೋದನ್ನು ನಿಮಗೆ ಗೊತ್ತಿದೆ, ನೀವು ನೋಡ್ಬೋದು. ಇಷ್ಟೆಲ್ಲ ಮಾಡಿಸಿದ್ದೀನಿ ನೋಡಿ. ಇದು ಇನ್ನೂ ಸೋಸಿಲ್ಲ, ಸೋಸ್ಬೇಕು. ಒಂದು ಕಾಟನ್ ಬಟ್ಟೆಯಲ್ಲಿ ಸೋಸ್ತೀನಿ ಇವತ್ತು, ಸೋಸಿ ರೆಡಿ ಮಾಡ್ತೀನಿ. ಅಷ್ಟರೊಳಗಡೆ ನಿಮಗೆ ಯಾರಿಗಾದರೂ ಬೇಕಂದರೆ ದಯವಿಟ್ಟು ಆರ್ಡ್ರ್ ಮಾಡಿ. ಓಕೆ, ಆದಷ್ಟು ನಿಮಗೆ ಬೇಗ ಬೇಗ ನಿಮ್ಮ ಮನೆಗೆ ತಲುಪೋ ಥರ ಮಾಡ್ತೀನಿ. ಕಂದ ಎಳಿಬೇಡ ಮಗಳು, ಇಷ್ಟು ಕಷ್ಟಪಟ್ಟು ಮಾಡಿದ್ರೆ ಹಿಟ್ಟನ್ನು ಎಳಿತವಳೆ. ಇಲ್ಲಿ ನೋಡಿ, ಅವಳು ನಿಂದ್ರದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾಳಲ್ಲ, ಹಂಗಾಗಿ. ಇರು, ಕ್ಲೋಸ್ ಮಾಡಿಬಿಡೋಣ ಬಿಡು ಅಂತೂ ಕ್ಲೋಸ್ ಮಾಡಿದೆ. ಅವಳು ಏನಿಲ್ಲ, ಸುಮ್ಮನೆ ಏನು ಸಿಗ್ತೈತೆ ಅದನ್ನ ತಗೊಂಡು ಎಳ್ದು ಎಳ್ದು ಹಾಕ್ತಾ ಇರ್ತಾಳೆ. ನಾನು ನಿಮಗೆ ಎತ್ತಿಟ್ಟಿದ್ದೆ, ತೋರಿಸ್ಬೇಕಂತಂದೇಳಿ ತೊಗೊಂಡು ಬಂದೆ. ಸೋಸ್ಬೇಕಲ್ವಾ ಇವಾಗ, ಅದರಿಂದನೇ ನನ್ನ ಮಕ್ಳಿಗೂ ಯೂಸ್ ಮಾಡ್ಬೇಕು. ಅವ್ರಿಗೂ ಸರಿ ಹಿಟ್ಟು ಖಾಲಿ ಆಗಿದೆ, ಅದಕ್ಕೋಸ್ಕರ ಅವ್ರಿಗೂ ಮಾಡೋಣ ಅಂತಂದೇಳಿ. ಇದು ನೋಡಿ, ಖಾಲಿ ಆಗ್ಬಿಟ್ಟಿದೆ, ಇನ್ನೊಂದು ಚೂರಿದೆ. ಅದಕ್ಕೆ ಇದಕ್ಕೂ ಸೋಸ್ಬಿಟ್ರೆ ಆಯ್ತು ಅಂತಂದೇಳಿ ಇಟ್ಟಿದ್ದೀನಿ. ಯಾಕಂದರೆ ಕಸರ ಹಂಗೆಲ್ಲ ಇರುತ್ತಲ್ವಾ, ಇನ್ನು ಎಳೆ ಮಕ್ಕಳು ಬೇರೆ, ಅದೇ ಥರ ಕೊಡೋಕ್ಕೆ ಹೋಗ್ಬಾರ್ದು. ಅದಕ್ಕೆ ಕಸರ ಎಲ್ಲ ಚೆನ್ನಾಗಿ ಇದು ಮಾಡಿ ಕಾಟನ್ ಬಟ್ಟೆಯಲ್ಲಿ ಸೋಸಿದರೆ ಚೆನ್ನಾಗಿರುತ್ತೆ, ಕಸರ ಪಸರ ಎಲ್ಲ ಹೋಗಲ್ಲ ಮಕ್ಕಳಿಗೆ. ಓಕೆ, ಸೋಸಿ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ ಇವತ್ತು. ಹಿಂಗೆ ಡೈಲಿ ಇರುತ್ತೆ, ನೀವು ಯಾವಾಗ ಬೇಕಾದರೂ ಆವಾಗ ಆರ್ಡ್ರ್ ಮಾಡ್ಬೋದು. ಮತ್ತು ವಾಟ್ಸಪ್ಪಲ್ಲಿ ತಿಳಿಸಿ, ಅರ್ಧ ಕೆಜಿ ಬೇಕಾ, 1 ಕೆಜಿ ಬೇಕಾ, ಮತ್ತು ನಿಮ್ಮ ಅಡ್ರೆಸ್ ಸಮೇತ ಹಾಕಿ. ರೇಟ್ ಗೊತ್ತಿದೆ ಎಷ್ಟು ಏನು ಅಂತ. ಮತ್ತು ಜಾಸ್ತಿ ಅಂತ ಹೇಳೋಕ್ಕೆ ಹೋಗಬೇಡಿ, ಯಾಕಂದರೆ ನಾನು ಕಡಿಮೆ ಮಾಡಿದ್ದೀನಿ. ಇವಾಗ ನಾನು ಮೊದಲು ಮಾಡ್ತಾ ಇರಲಿಲ್ಲ ಅಲ್ವಾ, ಬೇರೆ ಕಡೆ ತರಿಸ್ಬೇಕಾದ್ರೆ 500 ಅರ್ಧ ಕೆಜಿ ಕೊಡ್ತಾಯಿದ್ರು ನನಗೆ. ಬಟ್ ನಾನಿನ್ನು 400 ಮಾಡಿದ್ದೀನಿ, ಯಾಕಂದರೆ ಡೆಲಿವರಿ ಚಾರ್ಜ್ ಬೇರೆ ಹಾಕ್ತೀರಲ್ವ ನೀವು, ಅದಕ್ಕೆ ಜಾಸ್ತಿ ಆಗುತ್ತೆ ಅಂತಂದೇಳಿ 400ಗೆಲ್ಲ ಕೊಡ್ತಾ ಇದ್ದೀನಿ. ಬಾ ಬಾ, ಇದ್ರ ಕೂತ್ಕೊಳ್ಳ, ನಾನು ಕೂತ್ಕೊಳ್ಳ. ಹ್ಞೂ ಹ್ಞೂ ನೀ ಎದ್ದ ಎದ್ದ ಮಾತಾಡು.
ಏನು ನೋಡ್ತೀಯ, ಏನು ಮಾತಾಡ್ತೀಯ, ಮಾತಾಡು ಹೋಗ್ಲಿ. ಸುಮ್ಮನೆ ಕಿರಿಸ್ತಾ ಇದ್ದಾಳೆ. ಮಕ್ಳಿಗೊಂಥರ ಏನೋ ಕ್ಯೂರಿಯಾಸಿಟಿ. ಚಿಕ್ಕವಳು ಇವಳು ಋಷಿಕಾ. ಇವಾಗ ನೋಡಿ ಡಾಕ್ಟ್ರ್ ಹತ್ರ ಹೋಗಿ ಬಂದಮೇಲೆ ಸ್ವಲ್ಪ ಚೇಂಜಸ್, ತುಂಬ ಚೇಂಜಸ್ ಆದರು ಇಬ್ಬರು, ಸಿಕ್ಕಾಪಟ್ಟೆ ಚೇಂಜಸ್ ಆಗಿದ್ದಾರೆ. ಓಕೆ, ಇಲ್ಲಿ ಲಾಗ್ ಮಾಡೋಕೆ ಕಾಣಿದಾಗಿತ್ತು. 5 ಕೆಜಿ ರೆಡಿ ಇದೆ. ನೀವು ಯಾವಾಗ ಬೇಕಾದರೂ ಅವಾಗ ಆರ್ಡ್ರ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಮಾಡೋಕ್ಕೆ ನಿಮಗೆ ಟೈಮ್ ಇಲ್ಲ, ಮತ್ತು ತುಂಬ ಕೆಲ್ಸಕ್ಕೆ ಹೋಗೋರು ಇರ್ತೀರಾ, ಒಂದು ಎರಡು ಮೂರು ಮಕ್ಕಳಿರೋರು ಇರ್ತೀರ, ಅಂಥವ್ರಿಗೆಲ್ಲ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ರಾಗಿ ತೊಳಿಬೇಕು, ಅದು ಒಣಗಿಸ್ಬೇಕು, ಮತ್ತು ಕಾಳುಗಳೆಲ್ಲ ಒಣಗಿಸ್ಬೇಕು, ಹುರಿಬೇಕು, ಬೀಸ್ಕೊಂಬರ್ಬೇಕು, ಸೋಸಬೇಕು, ಅದೆಲ್ಲ ಇರುತ್ತೆ. ಆಮೇಲೆ ಎಲ್ಲ ಕಾಳುಗಳಿಗೂ ಸಪ್ರೇಟ್ ಸಪ್ರೇಟ್ ತಂದು ಜಾಸ್ತಿ ರೇಟೆಲ್ಲ ಬಿದ್ದುಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಹೆಂಗೋ ಕಡಿಮೆ ರೇಟಿಗಲ್ವ, 400ಗೆಲ್ಲ ಸಿಕ್ಬಿಡುತ್ತೆ ನಿಮಗೆ ಅರ್ಧ ಕೆಜಿ ಹಿಟ್ಟು ಎಲ್ಲದು. ಮನೇಲಿ ಅಷ್ಟೊಂದು ಕಷ್ಟ ಬೀಳೋದಕ್ಕಿಂತ ಈ ಥರ ತೊಗೊಳಂಗಿದ್ರೆ ತೊಗೊಳ್ಳಿ. ಬೇಕಂದ್ರೆ ಮಾತ್ರ ಆರ್ಡ್ರ್ ಮಾಡ್ಬೋದು. ನಿಮಗೆ ಮನೆಯಲ್ಲಿ ಐಟಮ್ಸ್ ಎಲ್ಲ ಹೆಂಗೆ ಹಾಕಬೇಕು, ಏನೆಲ್ಲ ಹಾಕಬೇಕು, ಹೇಗೆ ಮಾಡೋದು ಅನ್ನೋದೆಲ್ಲ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಮಾಡೋಂಗಿದ್ರೆ ಮನೆಯಲ್ಲಿ ಮಾಡ್ಕೋಬೋದು, ಅದೇನು ತೊಂದರೆ ಇಲ್ಲ. ಇಲ್ಲ ಮಾಡೋಕ್ಕೆ ನಮಗೆ ಟೈಮ್ ಸಿಕ್ಕಿಲ್ಲ ಅಂತಂದಾಗ ಈ ಥರ ಆರ್ಡ್ರ್ ಮಾಡಿ. ಒಂದು ಇಬ್ಬರು ಮೂವರು ಕಮೆಂಟ್ ಮಾಡಿದ್ರಿ, ಅವ್ರಿಗೆ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ಬೇಗ ಸ್ಟಾರ್ಟ್ ಮಾಡಿ, ನಾವು ತೊಗೊತೀವಿ ಅಂತಂದು ಈ ಥರ ಎಲ್ಲ ಕಮೆಂಟ್ ಮಾಡಿದ್ದೀರಾ. Thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಪ್ರೋತ್ಸಾಹಿಸಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಇದಿತ್ತು. Okay, thank you so much. ಮತ್ತು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಬೇಗ ಬೇಗ ಆರ್ಡ್ರ್ ಮಾಡ್ಕೊಳ್ಳಿ. ಓಕೆ.